ದೊಡ್ಡ ದೊಡ್ಡ ರಾಜಕಾರಣಿಗಳನ್ನು ಬೀಳಿಸೋದು ಹೇಗೆ ಎದುರು ಪಾರ್ಟಿಯವರು? ಯಾವ ಎಜುಕೇಷನ್ ಇಲ್ಲದೆ ದೇಹದಲ್ಲಿ ಇಂತಿಂಥ ಕಾಯಿಲೆ ಇಂತಿಂಥ ಜಾಗದಲ್ಲಿದೆ ಅಂತ ಶರಣರೆಷ್ಟೋ ಬರೆದಿಟ್ಟು ಹೋಗಿದ್ದಾರೆ. ನಾರ್ಮಲಿ ಗಲಾಟೆ ಆಗ್ಬೇಕಾದ್ರೆ ಮಿಡಲ್ ಕ್ಲಾಸ್ ಹುಡುಗರು ಅಲ್ಲಿ ಎದುರುಗಡೆ, ನಮಗೆಲ್ಲ ಅಣ್ಣ ನೀನು ಎದುರುಗಡೆ ನಿಲ್ಬೇಕು ಯುದ್ಧದಲ್ಲಿ, ನಾವು ಹಿಂದೆ ಕೊಡ್ತೀವಿ.
ಗುರುಜಿ, ಇದು ಬಾಪು ಹೇಳಿದಂಥ ಅಹಿಂಸೆಯ ಬಾರ್ಡರ್ ಏನು? ಯಾಕಂದರೆ ಅಟ್ಯಾಕ್ ಅಂಡ್ ಡಿಫೆನ್ಸ್ ಅಂತ ಬಂದಾಗ ಅಹಿಂಸೆಗೆ ಬರಲ್ಲ, ಆಚೆ ಹೋಗುತ್ತೆ.
ಬನ್ನಿ, ಇದು ಒಳ್ಳೆ ಪ್ರಶ್ನೆ.
How to ಅಪ್ಲೈ ಅಹಿಂಸೆ ಎವ್ರಿ
ಅಹಿಂಸೆ ಅಂದರೆ ಏನು ಅಂತ. ಬಾಪುವಿನ ಅಹಿಂಸೆಗೆ ಲಿಮಿಟ್ ಇರಲಿಲ್ಲ. ತನ್ನನ್ನು ಕೊಂದರು ತನ್ನ ಸೇಫ್ಟಿಯೇ ಮರೆತ ದಯೆ ಅಂತ ಹೇಳ್ಬೋದು. ಇದು ಟಾಪ್ ಮೋಸ್ಟ್ ಅಹಿಂಸೆ. ಗುರುನಾನಕರಿಗೋಸ್ಕರ ಗುರುದ್ವಾರದಲ್ಲಿ ತಲೆ ತಕ್ಕೊಂಡವರು ಸುಮಾರು ಜನ ಇದ್ದಾರೆ. ಆಮೇಲೆ ಶಸ್ತ್ರ ಬಂತ, ಅಲ್ಲಿ ತನಕ ಜಪಮಾಲೆ ಇದ್ದ ಕಾರ್ಯಕ್ರಮದಲ್ಲಿ. ಬಲಿಚಕ್ರವರ್ತಿ ಥರ ತನ್ನನ್ನೇ ತಾನು ವಿಷ್ಣುಗೆ ಸಮರ್ಪಣೆ ಮಾಡಿಕೊಳ್ಳೋದಿದೆ, ತನ್ನ ಐಡೆಂಟಿಟಿ ಹೋದ್ರೂ ತೊಂದರೆ ಇಲ್ಲ. ದಾಕ್ಷಾಯಿಣಿ ಥರ ತನ್ನಿಂದ ಗಂಡನ ಮನೆಯಲ್ಲೂ ತವ್ರ ಮನೆಯಲ್ಲೂ ತೊಂದರೆ ಆಗೋದು ಬೇಡ ಅಂತ ಅಗ್ನಿಯಲ್ಲಿ ತನ್ನನ್ನು ದಹಿಸ್ಕೊಳ್ಳೋದೊಂದುಂಟು, ಅದೊಂದು. ಹೊಡಿಲಿಕ್ಕೆ ಶಕ್ತಿ ಇದ್ದು ಹೊಡಿದೇ ಇರುವುದು. ಮನುಷ್ಯ ಒಬ್ಬನ ಹಿಂಸೆ ಮಾಡೋದು, ಯಾವುದರಿಂದೆಲ್ಲ ಹಿಂಸೆ ಮಾಡುತ್ತಾನೆ?
ದೈಹಿಕವಾಗಿ ಮಾನಸಿಕವಾಗಿ ಎರಡು
ದೈಹಿಕವಾಗಿ ಕುಸ್ತಿ, ಮಾನಸಿಕವಾಗಿ ಮಾತಿಂದ.
ಮಾತು.
ಮಾತಾಗರೆ ಒಂದು ಶಸ್ತ್ರ ಅಂತ ಆಯಿತು, ಹೌದು ತಾನೇ? ಮಾತನ್ನೋದು ಒಂದು ಶಸ್ತ್ರ, ಈ ಶಸ್ತ್ರದ ಥರನೇ. ಈ ಶಸ್ತ್ರದಲ್ಲಿದ್ದ ಪೈನ್ ಆದರೂ ಹೋಗುತ್ತೆ, ಮಾತಿಂದ ಅದು ನಾವು ಹೋಗೋದಿಲ್ಲ. ಹಾಗಾಗಿ ದೊಡ್ಡ ದೊಡ್ಡ ರಾಜಕಾರಣಿಗಳನ್ನು ಬೀಳಿಸೋದು ಹೇಗೆ ಎದುರು ಪಾರ್ಟಿಯವರು? ಮಾತಿಂದ. ಮಾತಿಂದ ಬೆಳೆಸ್ತಾರೆ. ಆನೆಯನ್ನು ನೇರ ಯುದ್ಧ ಮಾಡೋದು ಕಷ್ಟ. ಆನೆಯನ್ನು ನಿರ್ಬಲ ಮಾಡೋದು ಹೇಗೆ? ಒಂದು ಗುಂಡಿಯೊಳಗೆ ಹಾಕಿ ಮೆಂಟಲಿ ಡಿಪ್ರೆಸ್ ಮಾಡಿ ನಾನಾ ಹಿಂಸೆ ಕೊಟ್ಟು ಆನೆ ತಾನು ಆನೆ ಅನ್ನೋದನ್ನೇ ಮರೆಸುತ್ತದೆ. ಇದೀಗ ICIC ಸ್ಕೂಲಲ್ಲಿ ಮಾಡ್ತಾ ಇರೋದು ಈಗಿನ ಅಪ್ಪ ಅಮ್ಮಂದರು ಟೀಚರ್. ಅವರ ಎಬಿಲಿಟಿಯನ್ನೇ ಮರೆಸಿ ಅವರಿಗೆ ಟ್ಯೂಷನನ್ನು ಹುಚ್ಚಿಡಿಸೋದು, ಅವರಿಗೆ ನಿಮ್ಮ ಕೈಲಿ ಇದಾಗಲ್ಲ ಅಂತ ಹೇಳಿ ತುಂಬೋದು. ಹಿಂದಿನ ಎಜುಕೇಷನ್ ಗುರುಕುಲದಲ್ಲೆಲ್ಲ ಎಲ್ಲವೂ ಆಗುತ್ತೆ, ಹೊಡಿ ಬಾಣ ಅಂತ ದ್ರೋಣ. ಎಲ್ಲಿಗೆ? ಇಲ್ಲಿ ಸಾಧನೆ ಹಿಮಾಲಯಕ್ಕೆ ರೂಟ್ ಕಂಡಿಡಿ ಅಂತಲ್ಲ, ಸ್ವರ್ಗಕ್ಕೆ ಬಾಣದಿಂದ ಹೋಗಿ ಬಂದ ಅರ್ಜುನನನ್ನು ತಯಾರು ಮಾಡಿದ ದೇಶ ನಮ್ಮದು. ಬಾಣದಿಂದನೇ ಬ್ರಿಡ್ಜ್ ಕಟ್ಟಿದ ಅರ್ಜುನನನ್ನು ತಯಾರು ಮಾಡಿದ ದೇಶ. ಶಿವಶರಣರೆಲ್ಲ ಮಾಡದಿದ್ದು ಪ್ರಯೋಗಗಳುಂಟ.
ಯಾವ ಎಜುಕೇಷನ್ ಇಲ್ಲದೆ ದೇಹದಲ್ಲಿ ಇಂತಿಂಥ ಕಾಯಿಲೆ ಇಂತಿಂಥ ಜಾಗದಲ್ಲಿದೆ ಅಂತ ಶರಣರೆಷ್ಟು ಬರೆದಿಟ್ಟು ಹೋಗಿದ್ದಾರೆ. ಲಿಂಗ ಪೂಜೆಯ ಎಬಿಲಿಟಿಯನ್ನು ತೋರಿಸಿದ ದೇಶ. ಹಾಗೆ ಅಹಿಂಸೆ ಅನ್ನೋದು ಶುದ್ಧ ದಯೆ, ಲಿಮಿಟ್ಲೆಸ್. ತಕ್ಕ ಮಟ್ಟಿನ ಅಹಿಂಸೆ ಅಂದರೆ ಜಾಸ್ತಿ ಯಾರಿಗೆ ಹಿಂಸೆ ಮಾಡದೇ ಇರೋದು. ತನ್ನ ಪ್ರಾಣದ ಉಳಿಸ್ಕೊಳ್ಳೋ ಅಹಿಂಸೆ ಅಂದರೆ ಪ್ರಾಣಕ್ಕೆ ತೊಂದರೆ ಆದಾಗ ರಕ್ಷಣೆ ಮಾಡಿಕೊಳ್ಳೋದು, ಅದು ಪೂರ್ಣ ಹಿಂಸೆ ಅಲ್ಲ, ಅಂದಾಜಿನ ಹಿಂಸೆ. ಇನ್ನೊಂದು ಮನೆ ಮಟ್ಟಿನ ಹಿಂಸೆ, ಕಾರಣ ಇಲ್ಲದೆ ಯಾರನ್ನು ಹರ್ಟ್ ಮಾಡದೇ ಇರೋದು. ಗಾಂಧಿ ಹೇಳಿದ ಅಹಿಂಸೆಯಲ್ಲಿ ಐಡೆಂಟಿಟಿಯನ್ನೇ ಬಿಟ್ಟಿರೋ ಅಹಿಂಸೆ. ನಾನು ಸತ್ರು ತೊಂದರೆ ಇಲ್ಲ, ಇನ್ನೊಬ್ಬ ಬದುಕಬೇಕು, ಅವನು ಸರಿ ಹೋಗಬೇಕು ಅನ್ನೋ ಅಹಿಂಸೆ. ಹಾಗಾಗಿ ಗಾಂಧೀಜಿ ಗುಂಡೊಡಿತ ಎದುರುಗಡೆ ಹೋಗಿ ನಿಲ್ತಿದ್ರು. ಈಗಿನ ಲೀಡರ್ಸ್ ಥರ ಮನೇಲಿ ಕೂತ್ಕೊಂಡೆ ಹೊಡೀರೋ ನಾನಿದ್ದೀನಿ ಅಂತ, ಇವನು ಬರ್ತಾನೆ, ಇವನ ಮಗನೂ ಬರಲ್ಲ, ಇವನು ಬರಲ್ಲ. ನಾರ್ಮಲಿ ಗಲಾಟೆ ಆಗ್ಬೇಕಾದ್ರೆ ಮಿಡಲ್ ಕ್ಲಾಸ್ ಹುಡುಗರು ಅಲ್ಲಿ ಎದುರುಗಡೆ, ಕೂಲಿ ಮಾಡೋರ ಮಕ್ಕಳು, PUC ಇನ್ನು ಮೆಚೂರ್ ಇರಲ್ಲ, ಅವರಿಗೆಲ್ಲ ತಲೆಗೆ ತುಂಬೋದು. ಯಾರ್ದೋ ಮಕ್ಕಳು ಬಲಿ ಹಾಕೋದಲ್ಲ. ಅದಕ್ಕೆ ನಾ ಮೊನ್ನೆ ಹೇಳಿದ್ದೀನಿ, ಇಂಥದ್ದೆಲ್ಲ ಕತೆ ಕಾದಂಬರಿ ಯಾರು ಪೊಲಿಟಿಷಿಯನ್ಸ್ ಹೇಳಿದರೆ ಅಣ್ಣ ಚೂರು ಎದುರುಗಡೆ ಬಾ ನೀನಂತ. ನಮಗೆಲ್ಲ ಅಣ್ಣ ನೀನು ಎದುರುಗಡೆ ನಿಲ್ಬೇಕು ಯುದ್ಧದಲ್ಲಿ, ನಾವು ಹಿಂದೆ ಕೊಡ್ತೀವಿ. ಇದೇಗಿಲ್ಲ, ಇವರನ್ನು ಯುದ್ಧ ಬಿಟ್ಟು ಅವನೆಲ್ಲೆಲ್ಲ ಇರುತ್ತೆ. ಗಾಂಧಿ ಎಲ್ಲೂ ಸ್ಟ್ರೈಕ್ ಮಾಡಿಸಿಲ್ಲ, ಗಾಂಧಿನ ಜೈಲಿಗಿಟ್ಟ. ನಾನು ನೋಡಲಿಲ್ಲ ಗಾಂಧೀಜಿ ಸ್ಟ್ರೈಕ್ ಮಾಡಿಸಿಲ್ಲ, ಕೃಷ್ಣನು ಸ್ಟ್ರೈಕ್ ಮಾಡಿಸಿಲ್ಲ, ಯುದ್ಧಕ್ಕೆ ನಿಂತವ. ರಾಮ ಸ್ಟ್ರೈಕ್ ಮಾಡಿಸಿಲ್ಲ ಅಯೋಧ್ಯೆ ದೇವರ ಹತ್ರ ಎಲ್ಲ, ನನ್ನ ಹೆಂಡ್ತಿನ ಎತ್ಕೊಂಡು ಹೋಗಿದ್ದಾರೆ, ಹೋಗಿ ಸ್ಟ್ರೈಕ್ ಮಾಡಿ ಲಂಕೆಗೆ ದೋಣಿ ತಗೊಂಡೋಗಿ ಹೋಗಿ ಧಿಕ್ಕಾರ ಅಂತ. ಆದರ್ಶ ಬಸವಣ್ಣ ಸ್ಟ್ರೈಕ್ ಮಾಡಲಿಲ್ಲ, ಶಿವಾಜಿ ಸ್ಟ್ರೈಕ್ ಮಾಡಲಿಲ್ಲ, ಯುದ್ಧಕ್ಕೆ ನಿಂತ. ಡಿಫೆನ್ಸ್ ಇತ್ತು ಅವನ ಹತ್ರ. ಇನ್ನೊಬ್ಬರ ಒಳಿತಿಗೋಸ್ಕರ ಸರ್ಜರಿ ಮಾಡ್ತಾರಲ್ಲ, ಅದು ಅಹಿಂಸೆ. ಪುರ್ಸೊತ್ತಿದ್ದೀನಿ ಅಂಥೇಳಿ ಇನ್ನೊಬ್ಬನಿಗೆ ಕುರ್ಪಾಗ್ತಾನಲ್ಲ, ಅದು ಹಿಂಸೆ. ಎರಡರಲ್ಲೂ ಉಪಯೋಗಿಸಿದ ಐಟಮ್ ಒಂದೇ, ಸಿಸರ್ ಅಲ್ವಾ? ಒಂದು ಗಾಂಧೀಜಿಯ ಹಿಂಸೆ, ಆ ಮನುಷ್ಯ ಬದುಕಲಿ ಅಂತ, ಇನ್ನೊಂದು ಹಿಂಸೆ. ಒಬ್ಬ ಒಬ್ಬನನ್ನು ಕೊಂಡುಕೊಳ್ಳೋದಿದೆ, ಒಂದು ಮಾನಸಿಕವಾಗಿ ಹೊಗಳಿ, ಮ್ಯಾನಿಪುಲೇಷನಿನ ದಾರಿಗಳು, ಇನ್ನೊಬ್ಬನಿಗೆ ಗಿಫ್ಟ್ ಕೊಟ್ಟು. ಈ ಕಂಪನಿಗಳಲ್ಲೆಲ್ಲ ಮಂಗ ಮಾಡ್ತಾರೆ, ನೀನು ಬಿಟ್ಟರೆ ಇಲ್ಲ, ಎಲ್ಲರಿಗೂ ಸೇಮ್ ಕಾಮನ್ ವರ್ಡ್, ನೀನು ನನಗೆ ಪ್ರಾಣ, ನೀನೊಂದು ಜೀವನ, ಕದ್ದೇಳೋದು ಅದೆಲ್ಲ ಪಬ್ಲಿಕಲ್ಲಿ ಹೇಳುವನದು ಅಲ್ವಾ? ಸುಮಾರು ಜನ ಹೆಂಡತಿಯರನ್ನು ರಿಜಿಸ್ಟರ್ಡ್ ಮತ್ತು ಅನ್ರಿಜಿಸ್ಟರ್ಡ್ ಮದುವೆ ಆದವರು ಹೇಳ್ತಾರೆ, ಚಿನ್ನ ನೀನು ಬಿಟ್ಟರೆ ನಂಗೆ ಯಾರು ಇದ್ದಾನ ಅಂತ, ನಿಂಗೋಸ್ಕರನೇ ನಾನು ಅಂತ. ಇದೇ ಡೈಲಾಗ್ ಎಲ್ಲ ಕಡೆ ಕಾಪಿ ಆಗ್ತಾರೆ.
ಇದೆಲ್ಲ ಅವನು ಅವನಿಗೆ ಮಾಡ್ಕೊಳ್ಳೋ ಹಿಂಸೆ ಅಲ್ವಾ? ಇದೆಲ್ಲ ಅವನು ಅವನಿಗೆ ಮಾಡಿಕೊಳ್ಳೋ ಹಿಂಸೆ. ಸತ್ಯ ಇಲ್ಲದೆ ಅಹಿಂಸೆ ಬರಲಿಕ್ಕೆ ಸಾಧ್ಯ ಇಲ್ಲ. ಅಹಿಂಸೆ ಅಂದರೆ ಕಂಪ್ಯಾಷನ್, ಟ್ರಾನ್ಸ್ಪರೆನ್ಸಿ ಇರಬೇಕು ಇವನ ಮಾತು, ನಡತೆ, ನಡವಳಿಕೆಯಲ್ಲಿ. ಅವನು ಇನ್ನೊಬ್ಬರು ತಪ್ಪು ಹುಡುಕಲ್ಲ, ಸತ್ಯ ಹಿಂಸೆಲ್ಲ ಹೊರಟವನು ತನ್ನ ತಪ್ಪನ್ನು ಮೊದಲು ಹುಡ್ಕೊಂಡು ಸರಿ ಮಾಡ್ಕೊಳ್ತಾನೆ. ನನಗೂ ಒಳಗೆ ಹಿಂಸೆ ಆಗೋದು ಬೇಡ, ಇನ್ನೊಬ್ಬರಿಗೂ ಹಿಂಸೆ ಆಗೋದು ಬೇಡ.